ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಈ ಒಂದು ಮಂತ್ರಗಳು ಬಹಳ ಒಂದು ಶಕ್ತಿಯುತವಾದಂಥ ಮಂತ್ರ, ಅಪಮೃತ್ಯುಗಳನ್ನು ದೂರ ಮಾಡುವಂಥ ಮಂತ್ರ, ಮೃತ್ಯುಂಜಯ ಮಂತ್ರ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ಈಗ ಒಂದು ಇಂಪಾರ್ಟೆಂಟ್ ವಿಚಾರ, ಇದು ಸಾಕಷ್ಟು ದಿವಸಗಳಿಂದ ನನ್ನ ಗಮನದಲ್ಲಿದೆ. ಏನಂದರೆ, ಈಗ ಕೆಲವೊಂದೊಂದು ಸರಿ ಟ್ರಿಪ್ಪುಗಳು ಅನ್ನೋದಕ್ಕಿಂತ ಒಂದು ಯಾವುದೋ ಒಂದು ಕ್ಷೇತ್ರಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಒಂದಷ್ಟು ಗ್ರೂಪು, ಒಂದು ಗಾಡಿ ವಾಹನ ಏನೋ ಒಂದು ಮಾಡ್ಕೊತ ದರ್ಶನಕ್ಕೆ ಹೋಗ್ತಾರೆ. ಸೊ ಸಾಕಷ್ಟು ಸರಿ ಕೆಲವೊಂದೊಂದು ಸರಿ ನಾವು ನೋಡಿರೋದು, ಸಾಕಷ್ಟು ಒಳ್ಳೆಯ ಕ್ಷೇತ್ರಗಳಿಗೆ ಹೋಗೋ ಟೈಮ್ನಲ್ಲೇ ಆಕ್ಸಿಡೆಂಟ್ಗಳಾಗಿರೋದು, ಪಲ್ಟಿಯಾಗಿ ಬಿದ್ದಿರೋ ಅಂಥದ್ದು, ಸಾಕಷ್ಟು ಮರಣಗಳಾಗಿರ್ತವೆ. ಇಲ್ಲ ದರ್ಶನ ಮಾಡೋಕ್ಕೆ ಹೋಗ್ಬೇಕಾದಾಗ ಆಗಿರ್ತವೆ, ವಾಪಸ್ ಇಲ್ಲ ದರ್ಶನ ಮಾಡಿ ಬರಬೇಕಾದ್ರೆ ಆಗಿರ್ತವೆ ಈ ಥರದ್ದು.
ಹೌದು,
ಯಾಕಂದರೆ ಅವರು ಅಂಥ ರ್ಯಾಂಡಮಾಗಿ ಏನು ಡ್ರೈವಿಂಗ್ ಮಾಡೋರು ಇರಲ್ಲ, ಆಗ ಎಲ್ಲ ಕೂಲಾಗಿ ಆರಾಮ್ಸೆ ದೈವದ ಭಕ್ತಿಯಿಂದ ಹೋಗ್ತಿರ್ತಾರೆ ದಾರಿಯಲ್ಲಿ.
ಕೂಲಾಗಿ ಮಾಡ್ತಾರೆ. ಹೌದು ಹೌದು.
ಏನೋ ಮೋಜು ಮಸ್ತಿ ಮಾಡ್ತಾಯಿದ್ರೆ ಏನೋ ಹೆಂಗಂದ್ರೆ ಹಂಗೆ ಗಾಡಿ ಓಡಿಸಿದ್ದಾರೆ ಬಿಡು ಅನ್ಬೋದು. ಇವರೆಲ್ಲ ಒಂದು ಶ್ರದ್ಧೆಯಿಂದ ಹೋಗೋರಿಗೆ ಈ ಥರ ಎಫೆಕ್ಟ್ಗಳಾಗಿವೆ. ಈ ಥರದ್ದೊಂದು ಜರ್ನಿನಲ್ಲಿ ಆಗೋ ಮಿಸ್ಟೇಕ್ಸು ಏನಕ್ಕೆ ಈ ಥರ ಒಂದು ಅಪಘಾತಗಳಾಗ್ತವೆ, ಈ ಥರದ್ದೊಂದು ದೈವ ಕ್ಷೇತ್ರಗಳಿಗೆ ಹೋಗಬೇಕಾದಾಗಲೇ ಯಾಕೆ ಈ ಥರ ಆಗ್ತವೆ, ಈ ಒಂದು ಸಮಸ್ಯೆನ ಇದ್ರ ಬಗ್ಗೆ ನಿಮ್ಮ ಒಂದು ಅಬ್ಸರ್ವೇಷನ್ ಏನು ಹೇಳಕ್ಕೆ ಬಯಸ್ತೀರಾ?
ಸುಮಾರು ವರ್ಷಗಳ ಹಿಂದೆ ನಾವು ತುಂಬ ಈ ಥರದ್ದೆಲ್ಲ ಕೇಳ್ತಾ ಇದ್ವಿ.
ಹ್ಞೂ
ಅಂದರೆ ಒಂದು 5-6 ವರ್ಷದ ಹಿಂದೆ, 10 ವರ್ಷದ ಹಿಂದೆ ಈ ಥರದ್ದೆಲ್ಲ ತುಂಬ ಕೇಳ್ತಾ ಇದ್ವಿ.
ಹ್ಞೂ
ಅಲ್ಲಿಂದ ಇಲ್ಲಿವರೆಗೂ ಇದೇ ಥರ ನಡ್ಕೊಂಡ್ ಬಂದಿದೆ.
ಹೌದು.
ಏನಂತ ಹೇಳಿದ್ರೆ, ಈಗ ಒಂದು ಬಸ್ಸುಗಟ್ಟಲೆ ಹೋಗ್ತಾರೆ, ಓಂ ಶಕ್ತಿಗೆಲ್ಲ ಹೋಗ್ತಾರೆ.
ಹಾಂ ಹೌದು.
ಓಂ ಶಕ್ತಿ ನೀವು ನೋಡಿದ್ದೀರಾ, ಕೆಂಪು ಬಸ್ಸು, ಕೆಂಪು ಸೀರೆ, ಕೆಂಪಿದು ಇದರಲ್ಲಿ ಹೋಗ್ತಾರೆ.
ಹೌದು ಹೌದು.
ಇದು ಏನಾಗುತ್ತೆ ಅಂತ ಹೇಳಿದ್ರೆ, ಹೋಗೋರು ಅಷ್ಟು ಜನ ಸರಿಯಾಗಿರ್ತಾರೆ ಅಂತ ಹೇಳಲಿಕ್ಕಾಗಲ್ಲ.
ಹ್ಞೂ ಹ್ಞೂ
ಈಗ ಅದರಲ್ಲೂ ಈ ನೋಡಿ ಸರ್, ಇವಾಗ ದೇವಗಣ, ಮನುಷ್ಯಗಣ, ರಾಕ್ಷಸಗಣ ಅಂತ ಕರಿತೀವಿ.
ಮೂರು ಇದೆ.
ಈ ದೈವ ಮನುಷ್ಯ ಭೂಮಿ ಮೇಲೆ ಮನುಷ್ಯ ಹುಟ್ಟಿದ ಮೇಲೆ ಆ ಮನುಷ್ಯನಿಗೆ ಅವನ ಒಂದು ತಕ್ಕನಾಗೆ ಒಂದು ಗಣಗಳು ಅಂತ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಈ ರಾಕ್ಷಸ ಗಣದಲ್ಲಿ ಹುಟ್ಟಿರ್ತಕ್ಕಂಥ ಜನ ಒಂಥರ, ಅಂದರೆ ಒಂಥರ ಅವ್ರಿಗೆ ಬೇಕಾಬಿಟ್ಟಿ, ಆ ದೇವ್ರ ಪೂಜೆ ತಾನೇ ಮಾಡಿದ್ರೆ ಆಯಿತು, ನೋಡಿದ್ರೆ ಆಯಿತು, ಅಲ್ಲಿ ಹೋಗೋದು ತಾನೇ, ಅಲ್ಲಿವರೆಗೂ ನಾವು ಹೆಂಗಾದ್ರೂ ಇರ್ಬೋದು.
ಹ್ಞೂ
ಅಲ್ಲಿ ಹೋದ್ಮೇಲೆ ಸ್ವಲ್ಪ ಜನಗಳು ಗೊತ್ತಾಗೋ ಥರ ಒಂದು ಸ್ವಲ್ಪ ತುಂಬ ಭಯ ಭಕ್ತಿ ಥರ ನಡ್ಕೊಳ್ಳೋಣ, ಜನ ಎಲ್ಲ ಹೊಗಳೋ ಥರ ಒಂಥರ ತೋರಿಸ್ಕೊಳ್ಳೋಣ, ಈ ಥರ ದೈವ ಭಕ್ತಿ ಅನ್ನೋದಿರಲ್ಲ.
ಹ್ಞೂ ಓಕೆ.
ಆದರೆ ಅವರು ಹೋಗೋದೇ ಮೋಜು ಮಸ್ತಿಗೋಸ್ಕರ, ಆದರೆ ಜನಗಳ ಹತ್ರ ತೋರಿಸ್ಕೊಳ್ಳಲ್ಲ ಅವರು.
ಹ್ಞೂ ಸೊ ಅದು ಉದ್ದೇಶ.
ಟ್ರಿಪ್ಗೆ ಹೋಗ್ಬೇಕು, ಸ್ವಲ್ಪ ಮೂಡ್ ಚೇಂಜ್ ಆಗಬೇಕು, ಇದಕ್ಕೆಲ್ಲ ನಿಮ್ಮ ಗುಂಪಲ್ಲೇ ಅಂದರೆ ಒಂದು 35-40 ಜನ ಗುಂಪಲ್ಲೇ ಇಂಥವ್ರು ಇರ್ತಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ನಾವು ಕೇಳಿದ್ದು, ನಾವು ನೋಡಿದ್ದು ಅಥವಾ ನಾವು ಗ್ರಂಥಗಳಲ್ಲಿ ಓದಿರೋ ಪ್ರಕಾರ ಆಗಿನ ಕಾಲದಲ್ಲಿ ಜನಗಳು ಯಾವ ಥರ ಇದ್ರು ಅಂದರೆ, ಈಗ ಒಂದು ಟ್ರಿಪ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ 2-3 ದಿವಸದ ಹಿಂದೆನೇ ಅಥವಾ ಒಂದು ವಾರದ ಹಿಂದೆನೇ ಮಾಂಸ ಮದ್ಯಗಳನ್ನು ತ್ಯಜಿಸ್ತಾ ಇದ್ರು.
ಓಹ್, ಅಲ್ಲಿ
ಒಂದು ವಾರದ ಹಿಂದೆನೂ ಈಗಲೂ ಇದ್ದಾರೆ ಎಲ್ಲೋ ಒಂದು ಕಡೆ, ಸಾವಿರಕ್ಕೆ ಲಕ್ಷಕ್ಕೆ ಒಂದು ಮನೆ ಅಂಥವ್ರು, ಅಂಥ ಒಂದು ಗುಂಪಿದೆ. ಆದರೆ ಈಗ ಎಲ್ಲರೂ ಮಾಡ್ತಾ ಇರೋದು ಏನು ತಪ್ಪು ಅಂತ ಹೇಳಿದ್ರೆ, ನಾಳೆ ಹೋಗ್ಬೇಕಾ, ಇವಾಗ ಚೆನ್ನಾಗಿ ತಿನ್ಬಿಡೋದು, ಕುಡಿದು ಬಿಡೋದು, ಹೀಗೆ ಮಾಡಬಾರ್ದೇ ಇರುವಂಥ ಅನಾಚಾರಗಳೆಲ್ಲ ಮಾಡಿ ಯಾತ್ರಾ ಸ್ಥಳಕ್ಕೆ ಹೋಗ್ತಾರೆ, ದೈವಿಕ ಸ್ಥಳಕ್ಕೆ ಹೋಗ್ತಾರೆ. ಅಂಥ ಸ್ಥಳಕ್ಕೆ ಹೋದಾಗ ಇಂಥ ಅನಾಹುತಗಳ ಆಗುವಂಥದ್ದು, ಅಂಥ ಗುಂಪಿನ ಮಧ್ಯದಲ್ಲಿ ಇಂಥವ್ರು ಒಬ್ರು ಇದ್ರೂ ಸಮಸ್ಯೆ ಆಗೇ ಆಗುತ್ತೆ,
ಸೊ ಅದು ಅದರಲ್ಲಿ ನಿಷ್ಠೆಯಿಂದ ಇರೋರ್ಗೂ ಏಟ್ ಬೀಳ್ತಲ್ಲ,
ಖಂಡಿತ ಏಟ್ ಬೀಳುತ್ತೆ ಸರ್. ನೋಡಿ, ಒಂದು ಹೇಳ್ತೀವಿ, ಪುರಾಣಗಳಲ್ಲಿ ಇರ್ತಕ್ಕಂಥದ್ದು, ದೈವ ಇರ್ತಕ್ಕಂಥದ್ದು ಆಕಾಶ ಮಾರ್ಗದಲ್ಲಿ, ಆಕಾಶದಲ್ಲಿ ಅಂತ ಪುರಾಣದಲ್ಲಿ ಇದೆ.
ಹೌದು.
ರಾಕ್ಷಸರು ಜನಿಸಿದಂಥದ್ದು ಭೂಲೋಕದಲ್ಲಿ.
ಹ್ಞೂ ಹ್ಞೂ
ಭೂಲೋಕದಲ್ಲಿ ಅವರು ಜನಿಸಿದ ಮೇಲೆ ಮಾಡಿದ್ದಂಥ ಅನಾಚಾರಗಳು ಭಾಳಷ್ಟು ಭಾಳಷ್ಟಿದೆ. ಯಾವ್ಯಾವ ರಾಕ್ಷಸ ಏನೇನು ಯಾವ ರೀತಿ ಆಳ್ದ, ಋಷಿ ಮುನಿಗಳಿಗೆಲ್ಲ ಎಷ್ಟು ಕಷ್ಟ ತೊಂದರೆಗಳನ್ನು ಕೊಟ್ಟು ಅನ್ನೋಂಥದ್ದೆಲ್ಲ ನಮ್ಮ ಒಂದು ಪುರಾಣಗಳಲ್ಲಿದೆ. ಅದೇ ಥರ ಈ ಭೂಲೋಕಕ್ಕೆ ಯಾವುದೇ ಶಾಂತಿ ಇಲ್ಲ, ಯಾವುದೇ ರೀತಿಯಾದಂಥ ಒಂದು ಶಾಂತಿ ಆಗಿಲ್ಲ.
ಓಕೆ.
ರಸ್ತೆಗಳಲ್ಲಿ ಅಪಘಾತ ಆಗೋದು ಸರ್ವೇ ಸಾಮಾನ್ಯವಾಗಿ. ಅಲ್ಲಿ ಏನಾದರೂ ಒಂದು ಸಮಸ್ಯೆಗಳಿದ್ದರೆ ಮಾತ್ರ. ಕೆಲವು ನಾವು ಈ ಹಿಂದೆ ಒಂದು ಮಾಡಿದ್ವಿ, ಒಂದು ವರ್ಷದ ಹಿಂದೆ ಭಟ್ಕಳ ಅನ್ನೋಂಥ ಒಂದು ಜಾಗದಲ್ಲಿ ಒಂದು ರಸ್ತೆ ಇದೆ ಸರ್.
ಹಾಂ ಹಾಂ, ಹೌದು ಹೌದು ಹೌದು.
ಆ ಒಂದು ರಸ್ತೆಯಲ್ಲಿ ಈ ಪ್ರೇತದ ಸಂಚಾರಗಳಾಗತ್ತೆ.
ಹ್ಞೂ ಹ್ಞೂ.
ಅಂಥ ರಸ್ತೆಯಲ್ಲಿ ಹೋದಾಗ ನನ್ನ ಕಾರು ಸಮಸ್ಯೆ ಆಗಿತ್ತು, ಅಥವಾ ಬೇರೆಯವ್ರದ್ದು ತುಂಬ ತೊಂದರೆಗಳಾಗಿತ್ತು.
ಸ್ಟಾಪ್ ಆಗಿತ್ತು. ಹಾಂ. ಹ್ಞೂ
ಎಲ್ಲ ಇಡೀ ಒಂದು ಊರಿಗೆ ಆ ರಸ್ತೆ ಬಗ್ಗೆ ಗೊತ್ತು ಅಂತ ನಾವು ಹೇಳಿದ್ವಿ.
ಹ್ಞೂ. ಹೌದು.
ಅದೇ ಥರ ಈ ಜನಗಳು ಸರಿ ಇರಲ್ಲ, ಆ ರಸ್ತೆನೂ ಸರಿ ಇರಲ್ಲ.
ಹ್ಞೂ
ಕೆಲವೊಂದು ಸಮಸ್ಯೆಗಳಿದ್ದಾಗ ನಾವು ಒಪ್ಕೊಂಡಿರ್ತೀವಿ ಕೆಲಸ. ಇವಾಗ ಹುಬ್ಳಿಯಲ್ಲಿ, ಬೆಳಗಾಮಲ್ಲಿ ಯಾವುದೋ ಒಂದು ಮನೆಯಲ್ಲಿ ಏನೋ ತೊಂದರೆ ಇದೆ ಅಂತ ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ಸರಿಯಾಗಿ ಇರ್ತೀವಿ, ದಾರಿ ಮಧ್ಯದಲ್ಲಿ ಅಪ್ಸೆಟ್ ಆಗ್ತೀವಿ. ಕೆಲವೊಂದು ಸಲ ಯಾಕೆ ಅಪ್ಸೆಟ್ ಆಗ್ತೀವಿ, ಡ್ರೈವಿಂಗ್ ಮಾಡ್ತಾನೆ ಇರ್ತೀವಿ, ಎಲ್ಲೋ ಒಂದು ಕಡೆ ಅಪ್ಸೆಟ್ ಏನಕ್ಕೆ ಆಗ್ತೀವಿ ಅಂತ ಹೇಳಿದ್ರೆ ಆ ಒಂದು ರಸ್ತೆ ಆ ರೀತಿ ಇರುತ್ತೆ, ಆ ರಸ್ತೆಯಲ್ಲಿ ಸಂಚಾರ ಪ್ರೇತ ಕಾಟಗಳಿರುತ್ತೆ, ಡಿಸ್ಟರ್ಬ್ ಮಾಡುತ್ತೆ.
ಸೊ ಡಿಸ್ಟರ್ಬ್ ಮಾಡುತ್ತೆ.
ಅಲ್ಲಿ ನಡೆದಂಥ ಬಹಳಷ್ಟು ಅಪಘಾತಗಳು, ಅಲ್ಲಿನ ಯಾವುದೇ ಒಂದು ಶಾಂತಿ ಆಗಿರಲ್ಲ, ಆಗ ಮನಸ್ಸಿಗೆ ಡಿಸ್ಟರ್ಬ್ ಮಾಡುತ್ತೆ, ಮಂಕು ಬಡ್ದಂಗೆ ಆಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನಾವು ತಕ್ಷಣ ವಾಹನ ನಿಲ್ಲಿಸ್ಬೇಕು. ಬಸ್ ಆಗಲಿ, ಕಾರ್ ಆಗಲಿ, ಬೈಕ್ ಆಗಲಿ, ಸೈಕಲ್ ಆಗಲಿ, ಒಂದು ಕಡೆ ನಿಲ್ಲಿಸ್ಬಿಡ್ಬೇಕು. ನಿಲ್ಲಿಸ್ಬಿಟ್ಟು ಸ್ವಲ್ಪ ಹೊತ್ತು ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾಂ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಈ ಒಂದು ಮಂತ್ರಗಳು ಬಹಳ ಒಂದು ಶಕ್ತಿಯುತವಾದಂಥ ಮಂತ್ರ, ಅಪಮೃತ್ಯುಗಳನ್ನು ದೂರ ಮಾಡುವಂಥ ಮಂತ್ರ, ಮೃತ್ಯುಂಜಯ ಮಂತ್ರ. ಸರ್ವೇ ಸಾಮಾನ್ಯವಾಗಿ ಬಹಳಷ್ಟು ಜನಗಳಿಗೆ ಈ ಮಂತ್ರದ ಪರಿಚಯ ಇದೆ, ಈ ಮಂತ್ರಗಳನ್ನು ಹೇಳ್ತಾರೆ. ಹಾಗಾಗಿ ಈ ಮಂತ್ರದಿಂದ ಬಹಳಷ್ಟು ಅಪಘಾತಗಳನ್ನು ತಪ್ಪಿಸ್ಬೋದು. ಈ 35, 40 ಜನ, 50 ಜನ ಇರ್ತಕ್ಕಂಥ ಬಸ್ಸಲ್ಲಿ ಯಾರಾದರೂ ಒಬ್ಬರು ಹೇಳಿದ್ರು ಕೂಡ ಸುರಕ್ಷಿತವಾಗಿ ಹೋಗಿ ಆ ಒಂದು ಜಾಗ ತಲುಪ್ಬೋದು. ನಾವು ಹೇಳ್ಕೊಂಡೇ ಹೇಳ್ತೀವಿ, ನಮಗೆ ಬಹಳಷ್ಟು ಮಂತ್ರದ ಒಂದು ಇದಿದೆ. ಸೊ ಕೆಲವೊಂದು ಮಂತ್ರಗಳನ್ನೆಲ್ಲ ನಾವು ಹೇಳ್ಕೊಂಡೇ ನಾವು ಕಾರ್ ಓಡಿಸ್ಕೊಂಡು ಹೋಗ್ತಾ ಇರ್ತೀವಿ, ಸುರಕ್ಷಿತವಾಗಿ ಹೋಗ್ತೀವಿ, ಅಲ್ಲಿ ಕೆಲಸ ಎಲ್ಲ ಮುಗಿಸ್ತೀವಿ, ಆ ಪರಿಹಾರಗಳನ್ನೆಲ್ಲ ಮಾಡಿ ಮತ್ತೆ ಬಂದು ನಮ್ಮ ಸ್ಥಳಕ್ಕೆ ಸೇರ್ತೀವಿ ನಾವು. ಈ ಜನಗಳೆಲ್ಲ ಸುರಕ್ಷಿತವಾಗಿ ಹೋಗ್ಬಿಟ್ಟು ಬರಬೇಕು ಅಂತ ಹೇಳಿದ್ರೆ ಈ ರೀತಿ ಮಾಡಬೇಕು. ಏನು, ಸರಿಯಾಗಿ ಸ್ನಾನ ಸಂಧ್ಯಾ ವಂದನೆಗಳು ಅಥವಾ ಬೇರೆಯವರಾದರೆ ಸ್ನಾನ ಗೀನ ಮಾಡಿಕೊಂಡು ಶುದ್ಧವಾಗಿ ಹೋಗಬೇಕು. ಆಮೇಲೆ ಆದಷ್ಟು ಮಾಂಸ ಮದ್ಯಗಳನ್ನು ತ್ಯಜಿಸ್ಬೇಕು. ಅಟ್ಲೀಸ್ಟ್ ಒಂದು 3 ದಿವಸದ ಹಿಂದೆ ಆದರೂ ಸ್ವಲ್ಪ ಕ್ರಮಬದ್ಧವಾಗಿ ನಡ್ಕೋಬೇಕು, ಅದಾದಮೇಲೆ ಹೋಗಬೇಕು. ಈಗೇನು ನಾವು ಕೇಳ್ದಂಗೆನೆ ನ್ಯೂಸ್ ಚಾನಲ್ಗಳೆಲ್ಲ ನೋಡ್ದಂಗೆನೆ ಯಾರಿಗಾದ್ರೂ ಸಾಯಿಸೋದು ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಒಂದು ಹರಕೆ ತೀರಿಸೋದು, ಯಾರಿಗಾದ್ರೂ ಸಾಯಿಸೋದು ತಿರುಪತಿಗೆ ಹೋಗ್ಬಿಟ್ಟು ಒಂದು ಮುಡಿ ಕೊಟ್ಬಿಟ್ಟು ಬರೋದು, ಇದೆಲ್ಲ ಆದಾಗ ಅಲ್ಲಿ ಸಮಸ್ಯೆ ಹಾಗೆ ಆಗತ್ತೆ, ಅನಾಹುತಗಳು ಹಾಗೆ ಆಗತ್ತೆ, ಆಘಾತಗಳು ಅಪಘಾತಗಳು ನಡೆದೇ ನಡೆಯುತ್ತೆ.
ಮುಡಿ ಕೊಟ್ಬಿಡು. ಸೊ
ಆದಷ್ಟು ನಾವು ಹೇಳೋವಂಥದ್ದು ಏನಂತ ಹೇಳಿದ್ರೆ, ಈ ಥರ ಆದರೆ ಮಾತ್ರ ಅಪಘಾತಗಳಾಗತ್ತೆ. ಇಷ್ಟು ಏನಾದರೂ ಒಂದು ಅಪಘಾತ ಆಗ್ಬಿಟ್ರೆ ಅವ್ರ ಮನೆಗಳೆಲ್ಲ ಹಾಕೋದು, ಶಾಪ ಹಾಕೋದು, ಈ ದೇವರಿಂದನೇ ಆಗಿದೆ, ದೇವರು ನಮಗೆ ಕೈ ಬಿಟ್ಬಿಟ್ಟಿದೆ, ದೇವರಿಲ್ಲ ನಮ್ಮ ಭಾಗಕ್ಕೆ, ಈ ಥರದ್ದೆಲ್ಲ ಅಂದ್ಕೊಳ್ತಾರೆ.
ಹೌದು, ಬರ್ತದೆ.
ಮಾಡೋದೆಲ್ಲ ಮನುಷ್ಯ ತಪ್ಪು, ಹಾಕೋದು ಮಾತ್ರ, ಶಾಪ ಹಾಕೋದು ಮಾತ್ರ ದೇವರಿಗೆ. ಹಾಗಾಗಿ ಆ ದೈವಿಕ ಒಂದು ಕೋಪಕ್ಕೆ ಯಾರು ಒಳಗಾಗಬಾರ್ದು. ನಾವು ಹೇಳೋವಂಥದ್ದು ಎಲ್ಲ ಇವಾಗ ದೈವಿಕ ಕ್ಷೇತ್ರಗಳಿಗೆ ಏನೇನಿದೆ ಸರ್, ಅದೆಲ್ಲ ಇವಾಗ ಹೆಂಗಾಗಿದೆ ಅಂತ ಹೇಳಿದ್ರೆ ಎಲ್ಲ ಟೂರಿಸ್ಟ್ ಪ್ಲೇಸ್ ಆಗಿಬಿಟ್ಟಿದೆ. ಅಂದರೆ ಎಲ್ಲ ತಪ್ಪುಗಳು, ಎಲ್ಲ ಒಂದು ಎಂಜಾಯ್ಮೆಂಟ್ಗಳು ಅಲ್ಲೇ ಹೋಗ್ಬಿಟ್ಟು ಮಾಡ್ತಾರೆ. ಅದೊಂದು ದೇವಸ್ಥಾನದ ಥರ ಇದೇ ಇಲ್ಲ, ರೆಸ್ಪೆಕ್ಟ್ ಹೊಟ್ಟೋಯ್ತು.
ರೆಸ್ಪೆಕ್ಟ್ ಹೋಯ್ತು, ಭಯ ಇಲ್ಲ,
ಈಗೆಲ್ಲ ಒಂದು ಇದಾಗ್ಬಿಟ್ಟಿದೆ, ಎಲ್ಲ ಒಂಥರ ಕಮರ್ಷಿಯಲ್ ಆಗೋಗಿದೆ, ಒಂದು ಎಂಜಾಯ್ಮೆಂಟ್ ಮಾಡೋವಂಥ ಒಂದು ಪ್ಲೇಸ್ಗಳಾಗೋಗಿದೆ.
ಕಮರ್ಷಿಯಲ್ ಆಗಿ
ಹಾಗಾಗಿ ಈ ಥರ ಒಂದು ಅಪಘಾತಗಳು ನಡೆಯುತ್ತೆ. ಈಗಿರ್ತಕ್ಕಂಥ ದೈವಿಕ ಒಂದು ಶಕ್ತಿ ಏನಿದೆ, ಆ ಒಂದು ದೈವಿಕ ಶಕ್ತಿಯನ್ನು ನಾವು ತಗೊಂಡು ಇಲ್ಲಿ ಬರಬೇಕು ಅಂತ ಹೇಳಿದ್ರೆ ನಾವು ಅದೇ ರೀತಿ ಆ ಸ್ವಾಮಿಗೆ ನಾವು ನಿಯಮ ನಿಷ್ಠೆಯಿಂದ ನಡ್ಕೋಬೇಕು.
ನಡ್ಕೋಬೇಕು.
ಸುರಕ್ಷಿತವಾಗಿ ಹೋಗಿ ಆ ಒಂದು ಸ್ವಾಮಿಗೆ ಮಾಡುವಂಥ ಒಂದು ಸೇವೆಯನ್ನೆಲ್ಲ ಸಲ್ಲಿಸ್ಬಿಟ್ಟು ಮತ್ತೆ ಅದೇ ರೀತಿ ಸುರಕ್ಷಿತವಾಗಿ ಬರಬೇಕಂದ್ರೆ ನಾವು ಸರಿಯಾಗಿದ್ದರೆ ಮಾತ್ರ ಸಾಧ್ಯ. ಮತ್ತು ಎಚ್ಚರಿಕೆಯಿಂದ ಇರಬೇಕು, ಹುಷಾರಾಗಿರಬೇಕು. ಯಾವುದೇ ಒಂದು ಕೆಟ್ಟ ಮಾತುಗಳನ್ನು ಆಡೋದು ಅಥವಾ ಬೈಕೊಳ್ಳೋದು, ಹೊಡೆದಾಡ್ಕೊಳ್ಳೋದು ಈ ಥರದ್ದೆಲ್ಲ ಮಾಡಬಾರ್ದು. ಹಾಗಾಗಿ ಆ ದೈವದ ಒಂದು ಸ್ಥಳಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಆ ಒಂದು ದೈವದ ಒಂದು ಭಕ್ತಿ ನಮ್ಮ ಮನಸ್ಸಲ್ಲಿರಬೇಕು, ನಮ್ಗೆ ಅದಷ್ಟೇ ಗೊತ್ತಿರಬೇಕು. ಅಲ್ಲಿ ಹೋದಾಗ ಏನು ಪೂಜೆ ಸಲ್ಲಿಸ್ಬೇಕು, ಯಾವ ಕ್ಷೇತ್ರಕ್ಕೆ ನಾವು ಭೇಟಿ ಕೊಡಬೇಕು, ಅಲ್ಲಿಂದ ಇನ್ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಈ ರೀತಿಯಾದ ಪ್ರೀತಿಯಾದಂಥ ವಾತ್ಸಲ್ಯದಲ್ಲಿ ಮಾತಾಡ್ಕೊಳ್ಳೋದು ಅಥವಾ ಆ ದೈವದ ಒಂದು ಚರ್ಚೆ ಮಾಡೋದು, ಇದರಿಂದ ಯಾವುದೇ ಒಂದು ಸಮಸ್ಯೆಗಳಾಗಲ್ಲ.
ಓಕೆ.
ಆ ರೀತಿ ನಡ್ಕೊಂಡ್ರೆ ಯಾವುದೇ ತೊಂದರೆಗಳಿಲ್ಲ, ಸುರಕ್ಷಿತವಾಗಿ ಹೋಗಿ ಸುರಕ್ಷಿತವಾಗಿ ಬರ್ತಾರೆ ಅನ್ನೋಂಥದ್ದು ನಮ್ಮಿದು
ಸೊ ಇದೊಂದು ಸುರಕ್ಷಿತವಾದ ಒಂದು ಜರ್ನಿ.
ಜರ್ನಿ.
ಸೊ ಈ ಒಂದು ಏನೂ ತೊಂದರೆ ಆಗಬಾರ್ದು, ಅವಘಡಗಳಾಗಬಾರ್ದು ಅಂದರೆ ದೈವದ್ದು ಏನಿದೆ ವಿಚಾರಗಳು ಸೊ
ಮಾತಾಡಬೇಕು. ಆ ಮಂತ್ರಗಳು, ಮೃತ್ಯುಂಜಯ ಮಂತ್ರಗಳು ನಾವು ಹೇಳಿರ್ತಕ್ಕಂಥದ್ದು, ತ್ರಯಂಬಕಂ ಯಜಾಮಹೆ ಅನ್ನೋಂಥ ಒಂದು ಮಂತ್ರ ಏನಿದೆ, ಆ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ, ಮೃತ್ಯುಗಳು ಏನೂ ಆಗಲ್ಲ, ಅವಘಡಗಳಾಗೋದಿಲ್ಲ.
ಸೊ ಅವಘಡಗಳಾಗಲ್ಲ, ಪ್ರಾಣಹಾನಿ ಆಗಲ್ಲ.
ಹೌದು.
ಓಕೆ. ಸೊ ವೀಕ್ಷಕರೇ, ಇದೆಲ್ಲ ಒಂದಷ್ಟು ಒಳ್ಳೆ ವಿಚಾರಗಳನ್ನ ನಾಗರಾಜ್ ಭಟ್ರು ತಿಳಿಸ್ಕೊಟ್ಟವ್ರೆ. ಇವುಗಳನ್ನೆಲ್ಲ ತಾವು ಬಳಸ್ಕೋಬೇಕು, ತಮ್ಮ ಸಂಬಂಧಿಕರಿಗೂ ಇದನ್ನು ತಲುಪಿಸ್ಬೇಕು, ಎಲ್ಲರಿಗೂ ಶೇರ್ ಮಾಡಿ. ಈ ಒಂದು ಒಳ್ಳೆ ವಿಚಾರಗಳು ಎಲ್ಲರಿಗೂ ಶೇರ್ ಆದಾಗ ಸಮಾಜಕ್ಕೆ ಎಲ್ಲೋ ಒಂದು ರೀತಿ ಇದೊಂದು ಒಳ್ಳೆ ಮಾರ್ಗ ಕಾಣಿಸ್ಲಿ ಅಂತ ನಾವು ಈ ಒಂದು ವಿಡಿಯೋಗಳನ್ನ ನಿಮ್ಮ ಮುಂದೆ ಪ್ರಸಾರ ಮಾಡ್ತಾಯಿದ್ದೀವಿ. ಸೊ ಆದಷ್ಟು ಇವುಗಳನ್ನ ನೀವೇನೇ ಬೆಳೆಸಬೇಕು. ಈ ವಿಚಾರಗಳು ತಲುಪಿದಾಗ ಎಷ್ಟೋ ಜನಕ್ಕೆ ಒಂದು ಅರಿವಾಗುತ್ತೆ, ಅವ್ರು ಮಾಡೋ ಸಣ್ಣ ಪುಟ್ಟ ಮಿಸ್ಟೇಕು ತಪ್ಪುಗಳು ಅವ್ರಿಗೆ ಅರಿವಾಗಿ ಅದನ್ನು ತಿದ್ಕೊತಾರೆ ಅನ್ನೋ ಒಂದು ಉದ್ದೇಶ ನಮ್ಮದು. ಸೊ ಇದೆಲ್ಲ ಒಂದು ಒಳ್ಳೇದಾಗಲಿ, ಸಮಾಜ ಒಳ್ಳೇದಕ್ಕೆ, ಸಮಾಜಕ್ಕೆ ಇದು ಒಳ್ಳೇದಕ್ಕೆ ಬಳಕೆ ಆಗಲಿ ಅಂತ ನಾವು ಬಯಸ್ತೀವಿ. ಸೊ ನೆಕ್ಸ್ಟು ಬೇರೆ ವಿಚಾರಗಳನ್ನ ನಾಗರಾಜ್ ಭಟ್ರ ಜೊತೆ ಇದೇ ರೀತಿ ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.